ಕರ್ನಾಟಕ ದಿವಾಳಿ ಬೀಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ದಿವಾಳಿ ಬೀಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, 60% ಕಮಿಷನ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, SC ST ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಲ ಮಾಡಿ ಕರ್ನಾಟಕವನ್ನು ಮಾರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ದಿವಾಳಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಕೊಡ್ತೇನೆ ಸುಳ್ಳು ಹೇಳಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, 5 ಗ್ಯಾರಂಟಿ ಕೊಡ್ತೇನೆ ಅಂತ ಸುಳ್ಳು ಹೇಳಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಜನರಿಗೆ ಮೋಸ ಮಾಡಿ ಓಟ್ ಹಾಕಿಸ್ಕೊಂಡು ಇವತ್ತಿನವರೆಗೆ ಎಲ್ಲ ಯಾವುದೇ ಗ್ಯಾರಂಟಿಗಳು ಕೊಡ್ತಾ ಇಲ್ಲ. ದಿವಾಳಿ ಆಗಿದೆ ಸರ್ಕಾರ ಇಂದ 5 ಗ್ಯಾರಂಟಿಗಳಲ್ಲಿ ವಿಫಲ ಆಗಿದೆ. ಎಲ್ಲ ನಿಗಮಗಳೆಲ್ಲ ದಿವಾಳಿಗೆತ್ತಾವು. ಆಮೇಲೆ ಮಹಿಳೆಯರಿಗೆ 2000 ರೂಪಾಯಿ ಹಾಕ್ತೇವೆ, ಇವತ್ತವರೆಗೆ ಹಾಕಿಲ್ಲ. ಆ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಸಂಪೂರ್ಣ ದಿವಾಳಿ ಆಗಿದೆ. ಅದರ ವಿರುದ್ಧ ನಾವು ಜೆಡಿಎಸ್ ಪಕ್ಷ ಇಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ನಿಮ್ಮ ಬೇಡಿಕೆ ಏನದ ಸರ್?
ಈ 5 ಗ್ಯಾರಂಟಿಗಳಿಗೆ ನೀವೇ ಸರ್ಕಾರದಿಂದ ಹೇಳಿದಿರಲ್ಲ, ಏನು ಜನರಿಗೆ ಮಾತು ಕೊಟ್ಟು ಗ್ಯಾರಂಟಿ ಕಾರ್ಡ್ ಅನ್ನು ಮನೆ ಮನೆ ಕೊಟ್ಟಿದ್ದೀರಲ್ಲ, ವಚನ ಭ್ರಷ್ಟ ಸರ್ಕಾರ ಯಾವ್ದಾರ ಇದ್ರೆ ಇದು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಏನಾಗ್ಬೇಕಂತೀರ ಸರ್?
5 ಗ್ಯಾರಂಟಿಗಳು ಏನು ನೀವು ಹೇಳಿದ್ರೆ ಆ ರೀತಿ ನಡ್ಕೋಬೇಕು, ಅವ್ರು ಕೊಡ್ಬೇಕು. ಒಂದು, ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನಿಲ್ಲ, ಕರೆಂಟ್ ಕೊಡ್ತಾ ಇಲ್ಲ. ಆಮ್ಯಾಗ ರೈತರಿಗೆ ಯಾವುದೇ ಒಂದು ಈ ಬಜೆಟ್ ನಲ್ಲಿ ಏನೂ ನಿರೀಕ್ಷೆ ಇಲ್ಲದಂಗೆ ನಮ್ಗೆ ಕಾಣ್ತಾ ಇದೆ. ಸರ್ಕಾರ ಸಾಲ ಮಾಡಿ ದಿವಾಳಿಗಳಾಗಿರ್ತದೆ.
ಸರ್, ಈಗ ಜನರು ನಿಮ್ಮ ಹತ್ರ ಬಂದು ಏನ್ ಹೇಳ್ತಾರೆ ಸರ್? ಗ್ಯಾರಂಟಿ ಯೋಜನೆಗಳು?
ಗ್ಯಾರಂಟಿಗಳು ಯಾವುವು ನಮಗೆ ಸಂಪೂರ್ಣ ಗ್ಯಾರಂಟಿ ಬರ್ತಾ ಇಲ್ಲ. ಈ ಗ್ಯಾರಂಟಿ ಹೆಸರಿನಲ್ಲಿ ಕಾಂಟ್ರಾಕ್ಟರ್ ಎಲ್ಲ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಸಾಮಾನ್ಯ ಜನಕ್ಕೆ ಒಂದು ಯಾವುದೇ ಗ್ಯಾರಂಟಿಗಳು ಸರಿಯಾಗಿ ಮುಟ್ತಾ ಇಲ್ಲ. ಅದಲ್ಲದೆ ಈ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ಕರ್ನಾಟಕ ದಿವಾಳಿ ಸರ್ಕಾರ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ.